ಇನ್ನು ಎಷ್ಟು ದಿನ ಅಂತ ಮೋಸ ಮಾಡಿದವರ ಬಗ್ಗೆ ಚಿಂತೆ ಮಾಡ್ತೀಯ? ಅವರ ಕರ್ಮದ ಫಲ ಅವರು ಅನುಭವಿಸುತ್ತಾರೆ. ದೇವರು ಎಲ್ಲವೂ ನೋಡುತ್ತಿದ್ದಾನೆ, ಅವರಿಗೆ ಮಾತ್ರ ಸುಮ್ಮನೆ ಬಿಡಲ್ಲ. ನಿನ್ನ ಪಾಡಿಗೆ ನೀ ನಿಯತ್ತಿನಿಂದ ದುಡಿತಾ ಇರು. ಇಂದು ನಿನ್ನನ್ನು ಅವಮಾನಿಸಿ ನಕ್ಕಿದವರು ನಾಳೆ ನಿನ್ನ ಬೆಳವಣಿಗೆ ಕಂಡು ನೀ ಇರೋ ಜಾಗಕ್ಕೆ ನಿನ್ನನ್ನು ಹುಡುಕಿಕೊಂಡು ಬಂದು ಸನ್ಮಾನ ಮಾಡಬೇಕು. ಹಾಗೆ ನೀ ಬೆಳೆದು ನಿಲ್ಲಬೇಕು. ಚಿಂತೆ ಮಾಡಬೇಡ, ಈ ಜಗತ್ತಿನಲ್ಲಿ ಎಲ್ಲವೂ ಸಾಧ್ಯವಿದೆ. ಆತ್ಮವಿಶ್ವಾಸ, ಧೈರ್ಯ ಇರಬೇಕು ಅಷ್ಟೇ. ಚಿಂತಿಸದಿರು, ನಗುತ್ತಾ ಬದುಕು. ಯಾಕಂದರೆ ನಾಳೆ ಹುಟ್ಟೋ ಸೂರ್ಯ ನೋಡೋ ಭಾಗ್ಯ ನಮಗೆ ಇದೆಯೋ ಇಲ್ವೋ ಗೊತ್ತಿಲ್ಲ. ಜೀವನದಲ್ಲಿ ಬಂದಿದ್ದೆಲ್ಲವೂ ಅನುಭವಿಸುತ್ತಾ ಮುನ್ನಗ್ಗಬೇಕು. ಆವಾಗಲೇ ನಮಗೆ ಜೀವನ ಬದುಕಿನ ಬೆಲೆ ಮಹತ್ವ ಗೊತ್ತಾಗೋದು. ಏನಂತೀರ? ನಮಸ್ಕಾರ ಹಾಗೂ ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.